ಬೈಂದೂರು ಅರ್ಬನ್ ಸೌಹಾರ್ದ ಸಹಕಾರಿ ಸಂಘ ಬೈಂದೂರು ಇದರ ವಾರ್ಷಿಕ ಸರ್ವ ಸದಸ್ಯರ ಸಭೆ, ವಿದ್ಯಾರ್ಥಿ ವೇತನ ಸಮಾರಂಭ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಹಳ್ನಾಡು ಕಾಂಪ್ಲೆಕ್ಸ್ ಬೈಂದೂರು ಇಲ್ಲಿ ಭಾನುವಾರ ಜರುಗಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಕ.ರಾ. ಸಹಕಾರಿ ನಿಯಮಿತ ಬೆಂಗಳೂರು ಇದರ ನಿರ್ದೇಶಕರಾದ ಶ್ರೀ ಮಂಜುನಾಥ ಎಸ್ ಕೆ ಮಾತನಾಡಿ, ವ್ಯಕ್ತಿಗಳಿಗೆ ಸಾಮಾಜಿಕ ಚಿಂತನೆಗಳಿದ್ದಾಗ ಹೊಸದನ್ನು ಕಂಡುಹಿಡಿಯುವ ಶಕ್ತಿ ಬರುತ್ತದೆ. ಅದರ ಪ್ರತಿರೂಪವಾಗಿ ಬೈಂದೂರು ಅರ್ಬನ್ ಸೌಹಾರ್ದ ಸಹಕಾರಿ ನೋಡಬಹುದು ಎಂದರು.
ವ್ಯಕ್ತಿಗಳಿಗೆ ಸಾಮಾಜಿಕ ಚಿಂತನೆಗಳಿದ್ದಾಗ ಹೊಸದನ್ನು ಕಂಡುಹಿಡಿಯುವ ಶಕ್ತಿ ಬರುತ್ತೆ, ಹೊಸದನ್ನು ಕಂಡುಹಿಡಿಯುವ ಅದರ ಪ್ರತಿರೂಪವಾಗಿ ನಾವು ಬೈಂದೂರು ಅರ್ಬನ್ ಸೌಹಾರ್ದವನ್ನು ನೋಡ್ತಾ ಇದ್ದೇವೆ. ಇಲ್ಲಿ ವೇದಿಕೆ ಇದ್ದವರೆಲ್ಲ ನೋಡ್ಬೋದು, ಎಲ್ಲ 50 ಬಿಲೋ ಇದ್ದಾರೆ, 30 to 40 years ಜಾಸ್ತಿ ಇದ್ದಾರೆ, ಯಂಗ್ಸ್ಟರ್ಸ್ ಇದ್ದಾರೆ. ಯಾಕಂದ್ರೆ ಮಣಿಕಂಠ ಅವರು ಹೊಸ ಚಿಂತನೆಯನ್ನು ಮಾಡಿದ್ರು, ನಾನೊಂದು ಸಹಕಾರಿ ಸಂಸ್ಥೆಯನ್ನು ಮಾಡಬೇಕು, ನೀವು ಬರ್ತೀರಾ ಕೇಳಿದಾಗ ಅವರೆಲ್ಲ ಬಂದಿದ್ರು, ಸಮಾನ ಮನಸ್ಕರು ಕೇಳಿದ್ರು, ಸಮಾನ ಮನಸ್ಕರು ಸೇರಿ ಮಾಡಿದ್ದು ಅಂತ. ಒಂದು ಸಹಕಾರಿ ಸಂಸ್ಥೆಯಿಂದ ಏನಾಗ್ತದೆ ಅಂತ ಕೇಳಿದ್ರೆ, ಬಹುಶಃ ಒಂದು ಅರ್ಬನ್ ನೀವೆಲ್ಲರಿಗೂ ಗೊತ್ತಿದೆ, ಅರ್ಬನ್ ಸೌಹಾರ್ದವ್ರು ಯಾರಿಗೂ 1 ಲಕ್ಷ ರೂಪಾಯಿ ಸಾಲ ಕೊಟ್ಟರು, ಅವ್ರು ಇಲ್ಲಿ ಒಂದು ಯಾವ್ದು ಗೂಡಂಗಡಿನೋ ಅಥವಾ ಪಾನ್ ಶಾಪೋ ಅಥವಾ ಒಂದು ಬೊಂಡದ ಅಂಗಡಿಯನ್ನು ಇಟ್ಟರು ಅಂತ ಎಣಿಸ್ಕೊಳ್ಳಿ, ಹೇಗೆ ರೊಟೇಟ್ ಆಗುತ್ತೆ ನೋಡಿ. ಯಾರೋ ನಿಮ್ಕೊಂಡೋಗಿದ್ದವ್ರು ಬಂದಲ್ಲಿ ಬೊಂಡ ಕುಡಿದ್ರೆ ಅದು ಮತ್ತೆ ಪುನಃ ಅಲ್ಲಿ ಸಾಲದ ಮರುಪಾವತಿಯಲ್ಲಿ ಇಲ್ಲಿ ಬರ್ತದೆ. ಆಮೇಲೆ ಇಲ್ಲಿ ಯಾರಾದ್ರೂ ಬೊಂಡ ಕುಡಿದಿದ್ರೆ ನೆಕ್ಸ್ಟ್ ಅದರ ಲಾಭಾಂಶದಲ್ಲಿ ಡಿವಿಡೆಂಡ್ ಸಹ ನಿಮ್ಗೆ ಬರ್ತದೆ. ಗ್ರಾಮೀಣ ಅಭಿವೃದ್ಧಿಗೆ ನೀವು ದೇಣಿಗೆ ಕೊಡುವುದು ಬೇಡ, ಯಾವುದೇ ಡೊನೇಷನ್ ಕೊಡುವುದು ಬೇಡ. ನೀವು ಆ ಊರಿನಲ್ಲಿರುವ ಸಹಕಾರಿ ಸಂಸ್ಥೆಯಲ್ಲಿ ವ್ಯವಹಾರ ಮಾಡಿದ್ರೆ ನೀವು ಆ ಊರಿನ ಅಭಿವೃದ್ಧಿಯಲ್ಲಿ ಪಾತ್ರದಾರರು ಅಥವಾ ಭಾಗಿದಾರರು, ಅದರ ನೀವು ದೇಣಿಗೆ ಕೊಟ್ಟ ಹಾಗೆ ನೆನೆಸ್ಕೊಳ್ಳಿ.
ಒಂದು ಸಮಗ್ರ ಬೈಂದೂರಿನ ಚಿಂತನೆಯನ್ನ ಇಟ್ಕೊಂಡು ಸಮಾನ ಮನಸ್ಕರು, ಹೆಚ್ಚು ಕಡಿಮೆ ಸಮಾನ ವಯಸ್ಕರು ಸೇರಿಕೊಂಡು ಸ್ಥಾಪಿಸಿದಂತಹ ಸಂಸ್ಥೆಯೇ ಬೈಂದೂರು ಅರ್ಬನ್ ಸೌಹಾರ್ದ ಸಹಕಾರಿ ಸಂಘ. ಅಂತಹ ನಮ್ಮ ಸಂಸ್ಥೆ ಅತ್ಯಂತ ಕಡಿಮೆ ಅವಧಿಯಲ್ಲಿ ನಾವ್ಯಾರೂ ನಿರೀಕ್ಷಿಸದಷ್ಟು ಎತ್ತರಕ್ಕೆ ಬೆಳೆದು ನಿಂತಿರುವಂಥದ್ದು ನಮಗೆಲ್ಲರಿಗೂ ಹೆಮ್ಮೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. 4 ವರ್ಷಗಳ ಅವಧಿಯಲ್ಲಿ ಸುಮಾರು 7 ಕೋಟಿಗೂ ಅಧಿಕ ಠೇವಣಿಯನ್ನು ಸಂಗ್ರಹಿಸಿ ಅಷ್ಟೇ ಮೊತ್ತದ ಸಾಲವನ್ನ ನಮ್ಮ ಸದಸ್ಯರಿಗೆ ನೀಡಿ, ಅದರಲ್ಲೂ ವಿಶೇಷವಾಗಿ ಸತತವಾಗಿ 98, 99ರ ಆಸುಪಾಸಿನಲ್ಲಿ ವಸೂಲಾತಿಯನ್ನು ಕೂಡ ಮಾಡಿ ಒಂದು ಉತ್ತಮ ಮೊತ್ತದ ಲಾಭಾಂಶವನ್ನು ಕೂಡ ಪಡಿತಾ ಇರುವಂಥದ್ದು ಓರ್ವ ನಿರ್ದೇಶಕನಾಗಿ ನನಗೆಷ್ಟು ಹೆಮ್ಮೆಯೋ ನಮ್ಮ ಸದಸ್ಯರಲ್ಲೂ ಕೂಡ ಅದು ಅತ್ಯಂತ ಹೆಮ್ಮೆಯ ಕ್ಷಣ ಅಂತ ಹೇಳಲಿಕ್ಕೆ ಭಾವಿಸ್ತೇನೆ.
ಈ ಸಂದರ್ಭ ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತ ಕಂಬದಕೋಣಿ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಉಪ್ಪುಂದ ಇದರ ಅಧ್ಯಕ್ಷರಾದ ಎಸ್ ಪ್ರಕಾಶ್ಚಂದ್ರ ಶೆಟ್ಟಿ ಇವರನ್ನು ಗೌರವಿಸಿ ಸನ್ಮಾನಿಸಲಾಯಿತು.
ಸಮಾಜ ಸೇವೆಗೆ ಶಕ್ತಿ ಬರಲಿ ಅಂತ ಹೇಳುವಂಥ ಕಾರಣದಲ್ಲಿ ಅನೇಕರು ತೊಡಗಿಸಿಕೊಂಡಿದ್ದೇವೆ. ಆದರೆ ಒಂದು ಮಾತನ್ನು ನಾವು ನೆನಪಿಡಬೇಕಾಗ್ತದೆ, ನಡೆಸುವವರು ಬಹುಶಃ ಈ ಸಹಕಾರಿ ಸಂಸ್ಥೆಗಳಲ್ಲಿ ವಿವಾದರಹಿತವಾಗಿ ನಾವು ನಡೆಸಿದರೆ ಮಾತ್ರ ಅದು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ನಾವು ನಿಯಮಾನುಸಾರ ಇದ್ದೇವೆ, ಕಾನೂನಿನ ಪ್ರಕಾರ ಇದ್ದೇವೆ, ಇದೆಲ್ಲವೂ ಕೂಡ ನಡೀಲಿಕ್ಕಿಲ್ಲ. ಏನು ಇವತ್ತು ಮಂಡಳಿಯಲ್ಲಿ ಒಂದು ವಿವಾದಿತವಾಗಿ ಅದೇ ರೀತಿಯಲ್ಲಿ ಸದಸ್ಯರಲ್ಲಿಯೂ ಕೂಡ ವಿವಾದಗಳು ಬರ್ತದೆ. ವಿವಾದಗಳು ಇಲ್ಲದೆ ಇದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಹಠ ಮತ್ತು ನಾವು ಕಾನೂನಲ್ಲಿ ಸರಿ ಇದ್ದೇವೆ, ಸಂಘಕ್ಕೆ ಸರಿ ಇದ್ದೇವೆ ಅಂತಂದರೆ ಅರ್ಜಿಗಳ ಮೇಲೆ ಅರ್ಜಿಗಳು ಹೋದರೆ ಅರ್ಜಿಯನ್ನು ಹಿಡ್ಕೊಂಡು ಬರುವವರು ಅವರು ಪ್ರಾಮಾಣಿಕವಾಗಿರುವುದಿಲ್ಲ ಅಧಿಕಾರಿಗಳು. ಬಹುಶಃ ನಾವು ಎಷ್ಟೇ ಪ್ರಾಮಾಣಿಕವಾಗಿ ಇದ್ರೂ ಕೂಡ ಒಂದು ಅರ್ಜಿ ಹೋಯ್ತು ಅಂತಂದರೆ ಅಲ್ಲಿ ವ್ಯವಹಾರಗಳು ಶುರುವಾಗ್ತದೆ, ಒತ್ತಡಗಳು ಬರ್ತದೆ. ಅವರಿಗೂ ಕೂಡ ಕೆಲವೊಂದು ಒಳ್ಳೆಯ ಯೋಗ್ಯ ಅಧಿಕಾರಿಗಳಿಗೂ ಕೂಡ ಅವರ ಆತ್ಮಸಾಕ್ಷಿಗೆ ಸರಿಯಾಗಿ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ನನಗೆ ಇವತ್ತು ಸನ್ಮಾನ ಮಾಡಿದ್ದೀರಿ ಸಹಕಾರಿ ರತ್ನನ ನೆಲೆಯಲ್ಲಿ. ಬಹುಶಃ ಅದ್ರ ಜೊತೆಯಲ್ಲಿ ನನಗಿಂತ ಮೊದಲು ಹಲವರಿಗೆ ಸನ್ಮಾನಗಳು ಆಗಿದೆ. ನಿಮ್ಮ ವಿದ್ಯಾರ್ಥಿಗಳಿಗೆ ಉತ್ತಮ ಅಂಕ ಗಳಿಸಿದಂಥ ಮಕ್ಕಳಿಗೆ, ಅದ್ರ ಜೊತೆಯಲ್ಲಿ ಒಂದಷ್ಟು ಹಣವನ್ನು ಕೇಳಿದೆ ನಾನು, ಒಂದು ಅಶಕ್ತರಿಗೆ ಒಂದು 25,000ದವರೆಗೂ ಕೂಡ ಒಂದು ಮೊತ್ತವನ್ನು ಕೊಟ್ಟರು. ನಮ್ಗೆ ತುಂಬ ಸಂತೋಷ ಆಯಿತು. ನಾವು ಕಂಬದ ಕೋಣೆ ಭಾಳ ಸೈಲೆಂಟಾಗಿ ನಾವು ಮಾಡ್ಕೊಂಡು ಹೋದೆ. ಆದರೆ ಕಳೆದ 5 ವರ್ಷ ವಿವಾದಗಳಾಯಿತು, ಸಂಸ್ಥೆ ಸುಮಾರು ಒಂದು 10 ವರ್ಷ ಹಿಂದಕ್ಕೆ ಹೋಯಿತು. ಬಹುಶಃ ಇದು ನಾವು ಜೀವನದಲ್ಲಿ ನೋಡಬೇಕಾದಂಥದ್ದು. ಮತ್ತು ಈಗಿನ ತಲೆಮಾರು ಬಹಳ ಬದಲಾವಣೆ ಆಗಿದೆ. ನಾನು ನೋಡಿದಾಗ ನಮಗೆಲ್ಲ 65-66 ವರ್ಷ. ನಾನು 72ರಲ್ಲೇ ಈ ಕಂಬದಕೋಣೆ ಬ್ಯಾಂಕನ್ನು ನೋಡಿದೆ. ನನ್ನ ತಂದೆ ಕಂಬದಕೋಣೆ CA ಬ್ಯಾಂಕಿನ ಅಧ್ಯಕ್ಷರಾಗಿದ್ದರು 72ರಲ್ಲಿ. ಸುಮಾರು 50 ವರ್ಷಗಳ ಕಾಲ ನೋಡಿದ್ದೇವೆ. ಆ ಕಾಲದಲ್ಲಿ ವಿವಾದಗಳಿತ್ತು. ಆದರೆ ಪುರಂದರದಾಸರ ಕಾಲದಲ್ಲಿಯೂ ಕೂಡ ಈ ಎಂಥದ್ದು ನಿಂದಕರೆಲ್ಲ ಇರ್ತಿದ್ರು. ನಿಂದಕರಿರಬೇಕು, ನಿಂದಕರಿರಬೇಕು ಅಂತೇಳಿ ದಾಸರ ಪದ್ಯದಲ್ಲಿ ನಿಂದನೆ ಅಂತಂದರೆ ಅದನ್ನು ಸಂಸ್ಥೆಗಳನ್ನು ಮತ್ತು ವ್ಯಕ್ತಿಗಳನ್ನು ಮುಗಿಸುವಂಥ ಹಂತಕ್ಕೆ ಹೋಗ್ತದೆ. ಬಹುಶಃ ನಾವೆಲ್ಲ ಸಂಸ್ಥೆಗಳನ್ನು ಕಟ್ಟಿದ್ದೇವೆ, ಬಳಸಿದ್ದೇವೆ. ಬಹುಶಃ ಯಾವುದೇ ಕ್ಷಣದಲ್ಲಿಯೂ ಕೂಡ ನಾವು ಅದರಲ್ಲಿ ಇರಲಿ ಇಲ್ಲದೇ ಇರಲಿ, ಅದರ ಹಾಳನ್ನು, ಅದರ ಸಾವನ್ನು ನಾವು ಬಯಸುವುದಿಲ್ಲ ಮಂಜುನಾಥ್ರೆ. ಆದರೆ ಇವತ್ತಿನ ತಲೆಮಾರಿನ ಬಗ್ಗೆ ತುಂಬ ನೋವಿದೆ. ಬಹುಶಃ ನಾವೆಲ್ಲ ಸ್ವಾತಂತ್ರ್ಯ ಹೋರಾಟಗಾರರ ಹಾಗೆ ನಮ್ಮ ಜೀವವನ್ನು ಅಥವಾ ಸಂಪತ್ತನ್ನು ಕಳ್ಕೊಳ್ಳಿಲ್ಲ. ಆದರೆ ಒಂದು ನಮ್ಮ ತಲೆಮಾರಿನವರು ಕಳ್ಕೊಳ್ಳದಿದ್ರು ಕೂಡ ಅದಕ್ಕೆ ಕೈ ಹಾಕಿಲ್ಲ. ಯಾವುದೇ ಇವತ್ತು ಮೊನ್ನೆ ಚುನಾವಣೆ ಎಲ್ಲ ನಡೀತು. ಚುನಾವಣೆ ನಡೆದಾಗ ಹೇಳಿ ಹೋಗುವಂಥದ್ದು, ನನಗೆ ಇದು ಸನ್ಮಾನ ಮಾಡುವಾಗ ಹೇಳಿದರು, ಎಂಥದ್ದು ಅರಸಿ ಬಂದ ಕೆಲಸವನ್ನು ತ್ಯಜಿಸಿ ಅಂಥದ್ದು ಎಲ್ಲ ಹೇಳಿದ್ರಪ್ಪ. ಸತ್ಯಕ್ಕೂ ಅಲ್ಲ, ನನಗೆ ಅರ್ಜಿ ಹಾಕಿ ಅರ್ಜಿ ಹಾಕಿ ಸಿಕ್ಕಲ್ಲ. ಆಮೇಲೆ ಹುಡುಗ ಶುರು ಮಾಡಿದೆ. ನಾನು ಮೊದಲೇ ಸುಮಾರು 5-6-7 ವರ್ಷ ಅರ್ಜಿ ಹಾಕ್ತಾ ಇದ್ಕೊಂಡು ಅಪ್ಪಯ್ಯ ಆ ಮಾಸ್ಟ್ರು, ಅದ್ರಾಗೂ ಭಾರಿ ಜೋರಿನ ಮಾಸ್ಟ್ರು ಅವರು, ನಾನು ಯಾರಿಗೂ ಕೊಡೋಕ್ಕಿಲ್ಲ ತಕಂಕಿಲ್ಲ. ಮತ್ತು ನಾನು ಮಾಸ್ಟ್ರು ಕತ್ತಿ ಚಾಕ್ರಿ ನಿನಗೆ ಬೇಡ, ನಿನಗೆ ಎಂಥರು ಸ್ವಂತ ಮಾಡಿಕೊಡು, ಕಿಸಿ ಹೊಟ್ಟೆ ಯಾವುದು ಪೂರ ಸಾಲುವೆ ಯಾವುದು, ಮತ್ತು ನಿನಗೆ ಸೋಯಾಬೀನ್ ಫ್ಯಾಕ್ಟ್ರಿ, ಕೋಳಿ ಫಾರ್ಮ್, ಆ ಬಾಟ್ಲಿ ಬಗ್ಗೆ ಹೇಳೋದಿದ್ರೆ, ನಾನಿವತ್ತು ಕಬ್ಬು, ಭತ್ತ, ಕರುಗುಂಜಿ, ನೆಲಗಡಲೆ ಬೆಳೆದಿದ್ದು ಬೆಳೆಯೇ ಇಲ್ಲ. ಕರುಗುಂಜಿ ಬೆಳೆದದು ಹಾಳಾಗ್ತದೆ ಅಂತೇಳಿ ಗುಡಿ ದೇವಸ್ಥಾನ ಹಬ್ಬದಾಗ ನಾನೇ ಕುಕ್ಕ ಮಾರಿದೆ 30 ವರ್ಷದ ಹಿಂದೆ. ವ್ಯಾಪಾರಿಗಳಿಗೂ ನಮಗೂ ತಕರಾರು, ನಾನೇ ಶೇಡ್ ಮಾಡಿ ಮಾರಿದೆ. ಬಹುಶಃ ಇದೆಲ್ಲ ಅನುಭವಗಳು ಇದೆ. ಬಹುಶಃ ತಾವೆಲ್ಲ ಏನಂದರೆ ಇದ್ದಂಥ ಇದರಲ್ಲಿ ಒಂದೆರಡು ಎಕರೆ ನೀರಾವರಿ ಇದ್ದರೆ ಬಹುಶಃ ಬಂಗಾರದ ಬೆಳೆದೆ ಕಾಳು ಮೆಣಸು ಅಂತ. ಒಂದು ಕಾಳು ಮೆಣಸಿನ ಬುಡ ಇದ್ದರೆ 650 ರೂಪಾಯಿ ಇವತ್ತು 3ರಿಂದ 5 kgವರೆಗೆ ಬರ್ತದೆ.
ಕೂಡ ನಿಮ್ಮ ಮಕ್ಕಳಿದ್ದಲ್ಲ, ನಿಮ್ಮ ಮಕ್ಕಳಿದ್ರಲ್ಲ, ಅವ್ರದ್ದು ರೋಲ್ ಮಾಡೆಲ್ ನೀವು. ಈ ಮಕ್ಕಳಿದ್ರು ನೋಡಿ, ಅವ್ರು ಯಾವಾಗಲೂ ನಿಮ್ಮ ನೋಡಿ ಕಲಿಯುವುದವರು. ನೀವು ಹೇಳೋದನ್ನು ಯಾರೂ ಕೇಳುವುದಿಲ್ಲ ಅವರು. ಈಗೆಲ್ಲ ಪ್ರಕಾಶ್ ಚಂದ್ರ ಶೆಟ್ಟರು ಅರ್ಧ ಅರ್ಧ ಗಂಟೆ ಭಾಷಣ ಮಾಡ್ರೆ. ನಾನು ನೋಡ್ತಾ ಇದ್ದೆ, ಕೆಲವರು ಮೊಬೈಲಿಗೆ ಇದ್ರು, ಕೆಲವರು ಮಾತಾಡ್ತಾನೆ ಇದ್ರು, ಯಾರೂ ಹೇಳೋದು ಕೇಂಬುದಿಲ್ಲ. ಮಂಜುನಾಥ್ ಸರ್ ಮಾತಾಡಿದ್ರು, ಅವ್ರದ್ದು ಮಾತು ಕೇಂಬುದಿಲ್ಲ. ಈಗ ಅವ್ರು ಎಂತ ಮಾತಾಡ್ರೆ ಕೇಂದ್ರ ನಿಮ್ಗೆ ಇಲ್ಲಿದ್ದ 90% ಜನರಿಗೆ ಗೊತ್ತಾಗ್ತಿಲ್ಲ, ಹೇಳೋದಿಲ್ಲ ಅವರು. ಯಾರೂ ಕೂಡ ಹೇಳೋದನ್ನು ಕೇಂಬುದಿಲ್ಲ. ಎಲ್ಲ ನೀವು ಮಾಡೋದನ್ನು ಮಾತ್ರ ಕರೆಕ್ಟಾಗಿ ಕಾಣ್ತಾರೆ, ಅದನ್ನೇ ಫಾಲೋ ಮಾಡ್ತಾರೆ. ಅದರಲ್ಲಿ ಫಸ್ಟ್ ನಂಬರ್ ಫಾಲೋ ಮಾಡೋದು ಯಾರಂತ ಹೇಳಿದ್ರೆ ನಿಮ್ಮ ಮನೆ, ನಿಮ್ಮ ಮಕ್ಕಳು. ಯಾವುದೇ ಒಂದು ಆರ್ಗನೈಸೇಷನ್ ಗುರುತಿಸ್ಕೊಳ್ತೀರಾ, ಬೇಡ ಎಂಥದ್ದು ಬೇಡ, ಯಾವುದೋ ಒಂದು ರಕ್ತದಾನ ಶಿಬಿರದವ್ರು ರಕ್ತ ಕೊಟ್ಟು ಬರ್ತೀರಾ, ಇದನ್ನೆಲ್ಲದನ್ನು ನಿಮ್ಮ ಮಕ್ಕಳು ಗಮನಿಸ್ತಾರೆ. ಗಮನಿಸಿದ ನಂತರ ಅವ್ ಏನೇ ದೊಡ್ಡ ದೊಡ್ಡ ಜನ ಇದ್ರು ಬೇಜಾರಿಲ್ಲ, ಅಥವಾ ಅವನಿಗೆ ದೊಡ್ಡ ಕೆಲಸ ಇದ್ರು ಬೇಜಾರಿಲ್ಲ, ಅವ ಕ್ರಿಮಿನಲ್ ಅಂತೂ ಆಗ್ತಿಲ್ಲ. ಕ್ರಿಮಿನಲ್ ಆಗ್ತಾನ ಅವನು. ಅವ ನನ್ನ ಅಪ್ಪ ಇಷ್ಟು ದೊಡ್ಡ ವ್ಯಕ್ತಿ ಇದ್ರೆ, ನನ್ನ ಅಪ್ಪ ರಕ್ತ ಕೊಡ್ತಾರೆ, ಇನ್ನೊಬ್ರು ಮಾಡಿದ ರಕ್ತ ತಗೋಕಾಗಂದ್ರೆ ಯಾರೋ ತಲೆ ಬರ್ತವನಿಗೆ, ಇನ್ನೊಬ್ರು ತಲೆ ಹೊಡಕ್ ಗೊತ್ತಿಲ್ಲ ಅವ. ನಾವು ನಮ್ಮ ಆಸ್ತಿ ಯಾರು ಕೇಳಿದ್ರೆ ನಮ್ಮ ಮಕ್ಕಳೇ. ಮಕ್ಕಳಿಗೆ ಆಸ್ತಿ ಮಾಡೋದಲ್ಲ, ಮಕ್ಕಳೇ ನಮ್ಮ ಆಸ್ತಿ.
ಇಲ್ಲ, ಎಲ್ಲೆಲ್ಲೋ ಹೋಗ್ಬಿಟ್ಟು ನೀವು 200 300 500 ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಗೌರ್ಮೆಂಟ್ ರೇಟ್ ಏನು ಫಿಕ್ಸ್ ಇದೆ, ನಮಗೆ ಲಾಭ ಬೇಡ, ನಾವು ನಿಮ್ಮ ಸರ್ವಿಸ್ ಅಂತ ಮಾಡ್ತಿರುವಂಥದ್ದು. ಗೌರ್ಮೆಂಟ್ ರೇಟ್ ಏನಿದೆ ಅದೇ ರೇಟಲ್ಲಿ ನಾನು ನಿಮಗೆ ಕೊಡ್ತೇವೆ. ಯಾಕಂದ್ರೆ ಇಲ್ಲೆಲ್ಲ ನೋಡ್ತೇವೆ ನಾವು, ಆಧಾರ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಬೇರೆ ಲೂಟಿ ಮಾಡಿಬಿಡ್ತಾರೆ ಜನರನ್ನೆಲ್ಲ. ಬೇರೆ ಯಾವುದೇ ಇದು ಅಪ್ಲಿಕೇಶನ್ ಹಾಕ್ಬೇಕಾ, ಗೌರ್ಮೆಂಟ್ ಜಾಬ್ ಇದು ಅಪ್ಲಿಕೇಶನ್ ಹಾಕ್ಬೇಕು, ಮಕ್ಕಳಿಗೆಲ್ಲ ಲೂಟಿ ಮಾಡಿಬಿಡ್ತಾರೆ. ನಮ್ಮಲ್ಲಿ ನಿಮಗೆ ಖಂಡಿತವಾಗಿ ಏನು ನಮಗೆ ಮಿನಿಮಮ್ ಅಮೌಂಟ್ ಸ್ವಲ್ಪ ಸಣ್ಣ ಪುಟ್ಟ ಬೇಕಾಗ್ತದೆ, ಯಾಕಂದ್ರೆ ನಾವು ಸ್ಯಾಲ್ರಿ ಕೊಡ್ಬೇಕಲ್ಲ, ಸಣ್ಣ ಪುಟ್ಟ ಅಮೌಂಟ್ ಅನ್ನು ಮಾತ್ರ ಇಟ್ಕೊಂಡ್ಬಿಟ್ಟು ಮತ್ತು ನಿಮಗೆಲ್ಲ ಸೇವೆ ನೀಡಲಿಕ್ಕಿದ್ದೇವೆ. ಇದು ಕೂಡ ಗಮನದಲ್ಲಿರಲಿ. ನಾಳೆ ಏನೇ ಪಾನ್ ಕಾರ್ಡ್ ಮಾಡಬೇಕು, ಎಂತದೇ ಮಾಡ್ಬೇಕಂತ ಹೇಳಿದ್ರೆ ನೀವು ಅಕ್ಕಪಕ್ಕದ ಮನೆ ನಿಮ್ಮ ಸದಸ್ಯರಾಗಬೇಕಂತೇನಿಲ್ಲ, ಯಾರನ್ನು ಬೇಕಾದ್ರೆ ಕಳಿಸಿಕೊಡಿ, ನಾವು ಮಾಡಿ ಕೊಡ್ತೇವೆ.
ಯಾವುದೇ ರೇಷನ್ ಕಾರ್ಡ್ ತಿದ್ದುಪಡಿ ಬಂದರೂ ಕೂಡ ನಮ್ಮಲ್ಲಿ ನೆಕ್ಸ್ಟ್ ಆಗ್ತದೆ, ಆಯ್ತಾ? ನೀಡಿ 98.63 recovery ರೇಷಿಯೋವನ್ನು ಹೊಂದಿರ್ತದೆ. ಇದಕ್ಕೆಲ್ಲ ಕಾರಣ ನೀವೇ. ಮೇಡಮ್ ಅವ್ರು ಹೇಳಿದ್ರು ಈಗ ನಮಗೆ ಪ್ರಶಸ್ತಿ ನೀಡಿದ್ರಿ ಅಂತ ಹೇಳ್ಬಿಟ್ಟು. ಗ್ರಾಹಕರೇ ನಮಗೆ ದೇವರು. ಗ್ರಾಹಕರಿಲ್ಲದೆ ಯಾವ ಕಾರಣಕ್ಕೂ ಏನು ಸಾಧ್ಯನೇ ಇಲ್ಲ. ಗ್ರಾಹಕರೇ ಫಸ್ಟ್. ನೀವಿಲ್ಲ ಅಂತ ಹೇಳಿದ್ರೆ ನಾವಿಲ್ಲ, ನಾವಿಲ್ಲ ಅಂತ ಹೇಳಿದ್ರೆ ನೀವಿಲ್ಲ. ಇದು ಸಹಕಾರ ಅಂತ ಹೇಳಿದ್ರೆ ಹಾಗೆ ಸಹಕಾರ ನಮ್ದು ನಿಮ್ದು ಸಹಕಾರದಿಂದಲೇ ನಡೆಯುವಂಥ ಸಂಸ್ಥೆ ಆಗಿರೋದ್ರಿಂದ ನಿಮ್ಮನ್ನು ಗುರುತಿಸುವಂಥದ್ದು ನಮ್ಮ ಆದ್ಯ ಕರ್ತವ್ಯ. ಯಾಕಂತ ಹೇಳಿದ್ರೆ ಈ ಸಂಘ ಅಂತ ಹೇಳಿದ ತಕ್ಷಣ ನಿಮ್ಮ ಬುಕ್ಸ್ ಮೇಂಟೈನ್ ಮಾಡಬೇಕಾಗತ್ತೆ, ಮೀಟಿಂಗ್ ಮಾಡಬೇಕಾಗತ್ತೆ, ಹಣವನ್ನ ವಾರ ಅಥವಾ 15 ದಿನಕ್ಕೊಮ್ಮೆ ಕಟ್ಟಬೇಕಾಗತ್ತೆ. ಅದೆಲ್ಲ ನೀವೆಲ್ಲ ಮಾಡಿದ್ದೀರಾ. ನಿಮ್ಮೆಲ್ಲ ಸಂಘಗಳಿಗೆ ನಾನು ನನ್ನ ಕಡೆಯಿಂದ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತೆ ಸರ್ ಹೇಳಿದ ಹಾಗೆ SMS ಈ ಸಲ ಸ್ಟಾರ್ಟ್ ಮಾಡ್ತೇವೆ ಸರ್. ನಾವು ಆಲ್ರೆಡಿ ಸಾಫ್ಟ್ವೇರ್ ಅಪ್ಡೇಟ್ ಆಗಿದೆ, ಹೊಸ ಸಾಫ್ಟ್ವೇರ್ ಖರೀದಿ ಮಾಡಿದ್ದೇವೆ ನಾವು. ನಾಳೆಯಿಂದಲೇ ನಿಮಗೆಲ್ಲ ಕೂಡ ಮೆಸೇಜ್ ಬರ್ತದೆ. ನೀವು ಯಾವುದೇ ಠೇವಣಿಯನ್ನು ಹಾಕಿದ್ರು ಕೂಡ ಅದಕ್ಕೆ ಮೆಸೇಜ್ ಕೂಡ ಬರುತ್ತೆ, ಕನ್ಫರ್ಮೇಷನ್ ಬಂದ್ಬಿಡುತ್ತೆ ನಿಮಗೆ. ಅದು ಮಾಡಿದ್ದೇವೆ. ಆ್ಯಂಡ್ then E stamp service ನಾವು ನೀಡ್ತಾ ಇದ್ದೇವೆ. ನಿಮ್ಮ ಮೊದಲಿಂದಲೇ ನಡೀತಾ ಇದೆ, ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ ಇ ಸ್ಟ್ಯಾಂಪ್ ಸರ್ವಿಸು ನಮ್ಮದು. ಈ ಬೈಂದೂರು ಭಾಗದಲ್ಲಿ ನಂಬರ್ 1 ಆಗಿ ನಮ್ಮಲ್ಲೆಲ್ಲ ಬರೋದು ನಮ್ಮಲ್ಲೇ. ಅದೊಂದು ಹೆಮ್ಮೆಯ ವಿಚಾರ. ಯಾಕಂತ ಹೇಳಿದ್ರೆ ಬೇರೆ ಎಲ್ಲ ಸಂಸ್ಥೆ ಇದ್ದಿತ್ತು ಇಲ್ಲಿ, ಬಟ್ ಎಲ್ಲ ಕಡೆಯಿಂದ ಬಿಟ್ಟು ನಮ್ಗೆ ಕೊಡ್ತಾರೆ ಅವರು. ಯಾಕಂದ್ರೆ ನಾವು ಆ ರೀತಿ ನಗುಮೊಗದ ಸೇವೆ ನೀಡ್ತೇವೆ. ಮತ್ತೆ ಎನಿ ಟೈಮ್ ಸಾಯಂಕಾಲ ಒಂದು 6:30 ಆಯ್ತು ಅಂದ್ರೆ 5 ಗಂಟೆ ಬಂದ್ ಮಾಡೋರಿದ್ರು ಕೂಡ ಒಂದು 6 ಗಂಟೆಗೆ ಮತ್ತೆ ಬರುತ್ತೆ ಕೂತ್ಕೊಂಡು ಪಾಪ ನಮ್ಮ ಸಿಬ್ಬಂದಿಯವರು ಕೆಲಸ ಮಾಡ್ತಾರೆ. ನಮ್ಮ ಸಿಬ್ಬಂದಿಯವರು ನಿಜವಾಗ್ಲೂ ಹೆಮ್ಮೆ ಪಡ್ಬೇಕು ನಾವು. ಯಾಕಂತ ಹೇಳಿದ್ರೆ ನಾನು ನೋಡ್ತಾ ಇರ್ತೇನೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ಬ್ಯಾಂಕ್ ಕೆಲಸ ಅಂತ ಹೇಳಿದ್ರೆ ಬೆಳಿಗ್ಗೆ 10 ಗಂಟೆಗೆ ಬತ್ತಾ.
ಅವರು ಮಾಡಬೇಕಾಗಿರೋದ್ರಿಂದ ಕಾಯ್ದೆ ಪ್ರಕಾರ ಈ ಒಂದು ಸಾಮಾನ್ಯ ಸಭೆಯನ್ನ ಮಾಡ್ತಾರೆ. ಬಂಧುಗಳೇ, ನಾನು ಹಲವು ಸೌಹಾರ್ದ ಸಹಕಾರಿಗಳನ್ನ ಗಮನಿಸಿದ್ದೇನೆ. ಬಹುಶಃ ನಾನು ಉಡುಪಿ ಕಡೆ ಟ್ರಾನ್ಸ್ಫರ್ ಆಗಿ ಬಂದು 5 ವರ್ಷಗಳು ಕಳೆದಿದೆ. ಬೈಂದೂರು ಭಾಗದಲ್ಲಿ ನಾನು ಈ ಕಡೆ ಬಂದಾಗ ಕಡಿಮೆ ಬೆರಳೆಣಿಕೆ ಒಂದು 5-6 ಸೌಹಾರ್ದ ಸಹಕಾರಿಗಳು ನೋಂದಣಿಯಾಗಿದ್ದವು. ಈಗ ಹತ್ತತ್ರ ಅವು 15 ಆಸುಪಾಸಿನಲ್ಲಿ ಸೌಹಾರ್ದ ಸಹಕಾರಿಗಳು ಅತ್ಯಂತ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಬೈಂದೂರು ಅರ್ಬನ್ ಸೌಹಾರ್ದ ಸಹಕಾರಿ ಮತ್ತು ಅದ್ರ ಪಕ್ಕ ಇನ್ನೊಂದು ಸೌಹಾರ್ದ ಸಹಕಾರಿ ಕೂಡ ಇದೆ. ಯಾವುದೇ ಸೌಹಾರ್ದ ಸಹಕಾರಿ ಅಥವಾ ಸಹಕಾರಿ ಸಂಘ ಒಂದು ಒಂದು ಕಾಂಪಿಟೇಷನ್ ಬರೋದಿಲ್ಲ. ಯಾಕೆಂದ್ರೆ ಅವರು ವ್ಯವಹಾರನ ಮಾಡುವಂಥದ್ದು ಅವರ ಸದಸ್ಯರ ಜೊತೆ ಮಾತ್ರ ಆಗಿರೋದ್ರಿಂದ ಅಲ್ಲಿ ಕಾಂಪಿಟೇಷನ್ ಅನ್ನೋ ಪ್ರಶ್ನೆ ಬರೋದಿಲ್ಲ. ಈ ನಿಟ್ಟಿನಲ್ಲಿ ಬೈಂದೂರು ಅರ್ಬನ್ ಸೌಹಾರ್ದ ಸಹಕಾರಿ ತನ್ನ ಸದಸ್ಯರಿಂದ ಸುಮಾರು 7 ಕೋಟಿವರೆಗೂ ಠೇವಣಿಯನ್ನ ಸಂಗ್ರಹ ಮಾಡಿದೆ ಅಂತಂದ್ರೆ ಬಹುಶಃ ಇದೆಲ್ಲರ ಯಶಸ್ಸು ಅಥವಾ ಶ್ರೇಯಸ್ಸು ನಿಮಗೆ ಸಲ್ಲಬೇಕಾಗ್ತದೆ.
ಈ ಸಂದರ್ಭದಲ್ಲಿ ಸಂಘದ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಸಾಧಕ ವಿದ್ಯಾರ್ಥಿಗಳಿಗೆ ಸನ್ಮಾನ, ಕೃಷಿ ಸಾಧಕರಿಗೆ ಸನ್ಮಾನ, ವೈದ್ಯಕೀಯ ಸಹಾಯಧನ ವಿತರಣೆ, ಉಡುಪಿ ಜಿಲ್ಲಾ ಸೌಹಾರ್ದ ಸಹಕಾರಕ್ಕೆ ದೇಣಿಗೆ ಚೆಕ್ ವಿತರಣೆ ಮಾಡಲಾಯಿತು.
24-25ನೇ ಸಾಲಿನ ICSE board SSLC ಎಕ್ಸಾಮಿನೇಷನ್ನಲ್ಲಿ ರಾಷ್ಟ್ರ ಮಟ್ಟದಲ್ಲಿ 8ನೇ ರ್ಯಾಂಕ್ ಅನ್ನು ಪಡೆಯುವುದರ ಮೂಲಕ ಶೈಕ್ಷಣಿಕ ಸಾಧನೆಯನ್ನು ಮಾಡಿರುತ್ತಾರೆ. ಸಂಸ್ಥೆಯ ವತಿಯಿಂದ ಇವರನ್ನ ಗುರುತಿಸಲು ಹೆಮ್ಮೆ ಇದ್ದೇವೆ. ಧನ್ಯಾಜಿ.
ಬೈಂದೂರು ಅರ್ಬನ್ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷರಾದ ಎಸ್ ಮಣಿಕಂಠ ದೇವಾಡಿಗ ಇವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಸಹಕಾರಿ ಸಂಘದ ಉಪಾಧ್ಯಕ್ಷರಾದ ಮಂಜುನಾಥ ಪೂಜಾರಿ ಸ್ವಾಗತಿಸಿದರು. ಋತುಜ ಕಾರ್ಯಕ್ರಮ ನಿರೂಪಿಸಿದರು. ರಾಘವೇಂದ್ರ ವರದಿ ವಾಚಿಸಿದರು. ಪ್ರಸಾದ್ ಪ್ರಭು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ನಿತೀಶ್ ದೇವಾಡಿಗ ಧನ್ಯವಾದ ಸಮರ್ಪಿಸಿದರು. ಕಾರ್ಯಕ್ರಮದಲ್ಲಿ ವಿಜಯ PS ಹಾಗೂ ಸಂಘದ ನಿರ್ದೇಶಕರುಗಳಾದ Shri Prasad Prabhu, Narendra Shet K, Shri H Suresh Shetty, Mohammed Ashraf, Manikya Hobalidar, Shriram K Mogaveer, Shri Girish Ganiga, Shrimati Savita Dinesh Ganiga, Shrimati Prema V Shetty, Shrimati Nagamma Lakshmana Koraga, Shrimati Deepika Acharya ಮೊದಲಾದವರು ಉಪಸ್ಥಿತರಿದ್ದರು.